ಅಲ್ಲ, ಅದು ಇಂಪಾರ್ಟೆಂಟು. ಯಾಕೆಂತ ಹೇಳಿದ್ರೆ ನಾನು 10th exam ಬರೆದಾಗ, PU exam ಬರೆದಾಗ ಇಷ್ಟೊಂದು ತಲೆ ಕೆಡ್ಸ್ಕೊಂಡಿರಲಿಲ್ಲ. ನಮ್ಮಪ್ಪ ತಲೆ ಕೆಡ್ಸ್ಕೊಂಡಿದ್ರು. ಬಟ್ ಫಸ್ಟ್ ಡೇ ನನಗೆ ತುಂಬ ನರ್ವಸ್ ಆಯಿತು, ಆಡಿಯನ್ಸ್ ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಅಂತ. ಒಂದು ಹೊಸ ಹುಡುಗನ್ನ ಈ ಥರ ಸ್ವೀಕಾರ ಮಾಡಿದ್ದಾರೆ, ತುಂಬ ಖುಷಿ ಆಗ್ತಿದೆ. ಹೌಸ್ಫುಲ್ ಬೋರ್ಡೇ ಕಾಣಲ್ಲ ನಿಮಗೆ. ನಮ್ಮ ಆ್ಯಪಲ್ ಕಟ್ ಸಿನಿಮಾದಲ್ಲಿ ಮೊದಲನೇ ಶೋ ಹೌಸ್ಫುಲ್ ಆಗಿದೆ. ಯಾವುದೋ ಜನ್ಮದ ಪುಣ್ಯ, ಅಣ್ಣವ್ರ ಆಶೀರ್ವಾದ, ಅಪ್ಪು ಸರ್ ಬ್ಲೆಸ್ಸಿಂಗ್ಸ್ ಅಂತಲೂ ಹೇಳಿದೆ. ಸುದೀಪ್ ಅಣ್ಣನು ಆ್ಯಪಲ್ ಕಟ್ ಸಿನಿಮಾ ಬಗ್ಗೆ ಗೊತ್ತಿತ್ತು ಅವ್ರಿಗೆ, ಸುದೀಪ್ ಅಣ್ಣಂಗೆ. ತುಂಬ ಖುಷಿ ಆಗ್ತಿದೆ. ಇಂಡಸ್ಟ್ರೀಲಿ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಯೋಗರಾಜ್ ಸರ್ ಆಗಿರ್ಬೋದು, ಎಲ್ಲ ಆಲ್ಮೋಸ್ಟ್ ಡೈರೆಕ್ಟರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿ ಟೀಸರ್ಗೆ ಹೊಗಳಿದ್ರು, ಟ್ರೈಲರ್ಗೆ ಹೊಗಳಿದ್ರು. ರಾಜ್ ಕಿಶೋರ್ ಅವ್ರ ಮಗಳು, ಎರಡನೇ ಮಗಳು, ಇಷ್ಟು ಚಿಕ್ಕ ಮಗುಗೆ ಈ ಥರ ಥಾಟ್ ಬರುತ್ತಾ ಅಂತ ಎಲ್ಲ ಕೇಳಿದ್ರು ನನ್ನ. ಬಟ್ ಅವರು ಚಿಕ್ಕ ಕುಳ್ಳಾನೆ, ಬಟ್ ತಲೆ ಸಿಕ್ಕಾಪಟ್ಟೆ ಓಡಿಸ್ತಾರೆ. ಉಪೇಂದ್ರ ಸರ್, ಲೇಡಿ ಉಪೇಂದ್ರ ಸರ್ ಅಂತಲೇ ಹೇಳಿದ್ರು ಎಷ್ಟೋ ಜನ ಮೀಡಿಯಾದಲ್ಲಿ. ಅದು ಇವತ್ತು ಪ್ರೂವ್ ಆಗಿದೆ. ಉಷು ಸಿನಿಮಾ ಕಂಪೇರ್ ಮಾಡ್ತಾ ಇದ್ದಾರೆ, ರಂಗಿತರಂಗ ಸಿನಿಮಾ ಕಂಪೇರ್ ಮಾಡ್ತಾ ಇದ್ದಾರೆ. ಬ್ಲೆಸ್ಸಿಂಗ್ಸ್ ಅಂತ ಹೇಳ್ಬೋದು. ತುಂಬ ಖುಷಿ ಆಗ್ತಿದೆ. ಅವರ ತಂದೆ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಇತ್ತು ಅಂತ ಕಾಣುತ್ತೆ. We are very happy.
ಹಾಂ, ಎಲ್ಲರಿಗೂ thank you so much. First day first show ತುಂಬ ಎಂಜಾಯ್ ಮಾಡ್ತಿದ್ದಾರೆ ಪ್ರತಿಯೊಬ್ಬರು. ಆಚೆ ಬಂದಿದ್ದು ಪ್ರತಿಯೊಬ್ಬರು ತುಂಬ ಇಷ್ಟ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಎಲ್ಲ ಯಂಗ್ಸ್ಟರ್ಸ್ಗೂ, ಫ್ಯಾಮಿಲೀಸ್ಗೂ, ವಿತ್ ಫ್ಯಾಮಿಲಿ ಬಂದು ನೋಡೋಕೆ ಹೇಳ್ತೀನಿ. ತುಂಬ ಎಂಟರ್ಟೈನ್ ಆಗ್ತೀರಾ, ಒಳ್ಳೆ ಮೆಸೇಜೂ ರೀಚ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಎಲ್ಲರೂ ಬಂದು ಥಿಯೇಟರ್ಸಲ್ಲೇ ಮೂವಿನ ನೋಡಿ, ಅಷ್ಟೇ. Thank you.
Madam, ಸ್ವಲ್ಪ ನೀವು ಬರಿ ಸರ್, ನೀವು ಮಿಡಲ್ ಬನ್ನಿ.
ತುಂಬ ಬೆಳಗ್ಗೆಯಿಂದ ನರ್ವಸ್ ಇತ್ತು ಎಲ್ಲರಿಗೂ. ಆ್ಯಕ್ಚುಲಿ ಇಡೀ ಟೀಮಿಗೆ ನರ್ವಸ್ ಇತ್ತು. ಸೊ ಅಲ್ಲಿ ಹೋಗಿ ಫಸ್ಟ್ ಕುತ್ಕೊಂಡಾಗ ಒಂಥರ ಲೈಕ್ ನಮ್ಮನ್ನು ಸ್ಕ್ರೀನಲ್ಲಿ ನೋಡ್ಕೊಂಡಾಗ ತುಂಬಾ ಖುಷಿ ಆಯಿತು. ನರ್ವಸ್ ಹೋಯಿತು, ಎಕ್ಸೈಟ್ಮೆಂಟ್ ಇದೆ. ಆ್ಯಂಡ್ ಹೌಸ್ಫುಲ್ ಶೋ ಇದೆ ಇವತ್ತು. ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರಿಗೂ ಬಂದಿದ್ದಕ್ಕೆ ತುಂಬ thanks. ಆಮೇಲೆ ನಮ್ಮ ಪಾತ್ರಗಳ ಹೆಸರು ಅಲ್ಲಿ ಹೇಳಬೇಕಾದ್ರೆ, ಇಂಟರ್ವೆಲ್ ಟೈಮಲ್ಲಿ ಹೇಳಬೇಕಾದ್ರೂ ತುಂಬ ಖುಷಿ ಆಯಿತು. ಎಲ್ಲರೂ ಬೇರೆ ಬೇರೆ ಮೂವೀಸ್ಗೆ ಕಂಪೇರ್ ಮಾಡ್ತಾ ಇದ್ದಾರೆ, ಲೈಕ್ ಕ್ಲೈಮ್ಯಾಕ್ಸ್ಗೆಲ್ಲ. ಸೊ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ನರ್ವಸ್ ಹೋಗಿ ಇವಾಗ ಅಟ್ಲೀಸ್ಟ್ ನಮ್ಮ ಎಲ್ಲರೂ ಬಂದು ಯಂಗ್ಸ್ಟರ್ಸ್ ನೋಡಿದ್ರು. ಸೊ ಅವರು ಕೂಡ ರಿವ್ಯೂಸ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. I hope ಎಲ್ಲರಿಗೂ ಇದು ಮೂವಿ ರೀಚ್ ಆಗಲಿ ಅಂತ ಅನ್ಕೊತೀನಿ. ಸೊ ಎಲ್ಲರೂ ಥಿಯೇಟರ್ಸ್ಗೆ ಬಂದು ಮೂವಿ ನೋಡಿ.
ಮೇಡಮ್, ನೀವು ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ರೆ ಈಗ ರೆಸ್ಪಾನ್ಸ್ ಹೇಗೆ ನಿರ್ದೇಶಕ ಆಗಿ?
ತುಂಬ ಖುಷಿ ಆಗ್ತದೆ because first day first show housefull ಆಗಿದೆ ಆ್ಯಂಡ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಿದೆ. ನಾನು ಹೇಳ್ದಂಗೆ ನಿಮ್ಮೆಲ್ರಿಗೂ ಕನೆಕ್ಟ್ ಆಗುತ್ತೆ ಅಂತ ಏನು ಹೇಳಿದ್ದೀನಿ, ಪ್ರಾಬ್ಲಿ ಅದು ಕನೆಕ್ಟ್ ಆಗ್ತಿದೆ ಎಲ್ರಿಗೂ. ಎಲ್ಲ ಅದೇ ಹೇಳ್ತಿದ್ದಾರೆ. Because ನಾನು ಹೇಳ್ದಂಗೆ ಇದು ನಾನು ಹೇಳ್ದಂಗೆ ಉಪೇಂದ್ರ ಸರ್ ಏನು ರಿಯಲ್ ಆಗಿ ಥಿಂಕ್ ಮಾಡ್ತಾರೆ, ನಾನು ಅದೇ ರೀತಿ ರಿಯಲ್ ಆಗಿ ತೊಗೊಂಡೋಗಿದ್ದೀನಿ, ರಿಯಲಿಸ್ಟಿಕ್ ಆಗಿ ತೋರಿಸಿದ್ದೀನಿ ಆ್ಯಂಡ್ ಆ ಕಂಟೆಂಟ್ ಹೊಸತನ ಪ್ರಯತ್ನ ಪಟ್ಟಿದ್ದೀನಿ. ಆ್ಯಂಡ್ ಸೂರ್ಯ ಅವರು ನನ್ನನ್ನು ಕುಳ್ಳ, ಇಷ್ಟು ಚಿಕ್ಕ ತಲೆ ಅಂತ ಹೇಳಿದ್ರು.
ಅಂದರೆ ಪುಟ್ಟ ಮಗು ಥರ ಅಂತ ನಾವು ಅನ್ಕೊಂಡಿದ್ದು. ಅವ್ರ ತಂದೆ ಆ ಪ್ರೀತಿ ಕೊಟ್ಟಿದಾರಲ್ಲ, ಈ ಹುಡುಗಿಗೆ ಇಷ್ಟೊಂದು ಹಿಂಗೆ ಬರುತ್ತೆ ಮೇಡಮ್ಗೆ ಅಂತ ನನಗೆ ಅನಿಸ್ತು. ಎಷ್ಟೊಂದು ಜನ ಕೇಳಿದ್ರು, ಅದನ್ನ ಇವತ್ತು ಪ್ರೂವ್ ಮಾಡಿದ್ದಾರೆ. ಖುಷಿ ಆಗ್ತಿದೆ.
ಲೇಡಿ ಉಪೇಂದ್ರ ಅಂತಾನು ಕರೀತಾ ಇದ್ದಾರೆ.
ಹೇಗೆ ಅನಿಸ್ತು?
ಅಫ್ಕೋರ್ಸ್ ತುಂಬ ಖುಷಿ ಆಗ್ತಿದೆ, because sir thinking ಹೇಗಿದೆ ಆಗ ನಾನು ಟ್ರೈ ಮಾಡಿದ್ದೀನಿ 1%. ಸೊ ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ಎಲ್ಲರೂ ಥಿಯೇಟರ್ಸ್ ಬಂದು ಸಿನಿಮಾ ನೋಡಿ, ನಿಮ್ ಎಲ್ರಿಗೂ ಲೈಕ್ ಆಗುತ್ತೆ. ಹೊಸತನ ಇದೆ, ಹೊಸ ಕಂಟೆಂಟ್ ಇದೆ, ಎಲ್ಲ ಹೊಸ ಟೀಮ್, ಹೊಸ ತಂಡ. ದಯವಿಟ್ಟು ಬಂದು ಸಿನಿಮಾನ ಥಿಯೇಟರಲ್ಲಿ ನೋಡಿ.
Thank you.
Thank you.